ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಈ 6 ವ್ಯಕ್ತಿ, ಅದರಲ್ಲೂ ಕೂಡ ಈ 6 ಪ್ರಮುಖವಾದ ವ್ಯಕ್ತಿಗಳು ನಿಮ್ಮ ಮನೆಗೆ ಬಂದರೆ ಯಾವ ಕಾರಣಕ್ಕೂ ಕೂಡ ಅವರನ್ನು ಖಾಲಿ ಕೈಯಲ್ಲಿ ಕಳಿಸಬಾರ್ದು ಅಂತ ಹೇಳ್ಕೊಂಡು ಆ 6 ವ್ಯಕ್ತಿಗಳು ಯಾರು ಅಂತ ಹೇಳ್ಕೊಂಡು ಹೇಳ್ತೇನೆ. ಜೊತೆಗೆ ಉಂಟಲ್ಲ, ಇಷ್ಟು ದಿವಸ ನೀವು ತಪ್ಪು ಮಾಡ್ತಾ ಇದ್ರೆ, ಅಂದರೆ ನಿಮ್ಮ ಮನೆಗೆ ಇವರು ಬಂದಿದ್ದಾರೆ 6 ಜನ ವ್ಯಕ್ತಿಗಳು ಕೂಡ, ನೀವು ಅವರನ್ನು ಖಾಲಿ ಕೈಯಲ್ಲಿ ಕಳಿಸಿದ್ದೀರಾ ಅಂತ ಹೇಳ್ಕೊಂಡಾದ್ರೆ ಉಂಟಲ್ಲ, ಇನ್ನು ಮುಂದೆ ಆ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಈ 6 ಪ್ರಮುಖವಾದ 6 ವ್ಯಕ್ತಿಯನ್ನು ಉಂಟಲ್ಲ, ನೀವು ಖಾಲಿ ಕೈಯಲ್ಲಿ ಕಳಿಸಿದ್ರೆ ಉಂಟಲ್ಲ, ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ, ಮನೆಯಲ್ಲಿ ದರಿದ್ರ ಜಾಸ್ತಿ ಆಗುತ್ತೆ, ಜಗಳ ಕಿರಿಕಿರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವುದ್ರಲ್ಲೆಲ್ಲ ಹೇಳಿದ್ದಾರೆ ಅಂತ ಹೇಳಿದರೆ, ನಾನು ನೋಡಿ ಇಲ್ಲಿ ಪ್ರತಿಯೊಂದು ಕೂಡ ಬರೆದು ಡೀಟೇಲ್ ಆಗಿ ಇಟ್ಕೊಂಡಿದ್ದೇನೆ. ಆ 6 ವ್ಯಕ್ತಿಗಳು ಯಾರು, ಯಾವ ಪುರಾಣದಲ್ಲಿ ಬರೆದಿದ್ದಾರೆ ಅಂತ ಹೇಳ್ಕೊಂಡು ನೋಡಿ. ಗರುಡ ಪುರಾಣದ ಪ್ರಕಾರ, ವಿಷ್ಣು ಪುರಾಣದ ಪ್ರಕಾರ, ಭಗವದ್ಗೀತೆ ಮತ್ತು ಸ್ಕಂದ ಪುರಾಣದ ಪ್ರಕಾರ, ರಾಮಾಯಣ ಮತ್ತು ಮಹಾಭಾರತದ ಪ್ರಕಾರ, ಈ ಪುರಾಣದ ಪ್ರಕಾರ ಉಂಟಲ್ಲ, ಈ ವ್ಯಕ್ತಿಗಳಿಗೆ ತುಂಬ ಮಹತ್ವವಾದ ಸ್ಥಾನ ಇದೆ. ಆ ಕಾರಣದಿಂದ ಇಷ್ಟು ದಿವಸ ತಪ್ಪು ಮಾಡಿದರೆ ಹೋಗಲಿ ಬಿಡಿ, ಇನ್ನು ಮುಂದಾದರೂ ಈ 6 ಜನ ವ್ಯಕ್ತಿಗಳಿಗೆ ನಾವು ಯಾವತ್ತೂ ಕೂಡ ಖಾಲಿ ಕೈಯಿಂದ ಕಳಿಸುವುದು ಬೇಡ. ಇವಾಗ ಅದರಲ್ಲಿ ಮೊದಲನೆಯ ವ್ಯಕ್ತಿ ಯಾರು ಅಂತ ಹೇಳಿದರೆ ಭಿಕ್ಷುಕರು ಅಥವಾ ಸಾಧು ಸಂತರು, ಆಯಿತಾ. ಕೈಯಲ್ಲಿ ಗಟ್ಟಿ ಇರ್ತಾರೆ ನೋಡಿ, ಅಂತಹ ಭಿಕ್ಷುಕರಿಗೆ ನೀವು ಕೊಡಬೇಕಂತ ಇಲ್ಲ. ತುಂಬ ವಯಸ್ಸಾದವರು ಅಥವಾ ಸಾಧು ಸಂತರೆಲ್ಲ ಬರ್ತಾರೆ ನೋಡಿ, ಅಂಥವರಿಗೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ದಾನವನ್ನು ನೀಡಿ, ಅವರಿಗೆ ಖಾಲಿ ಕೈಯಲ್ಲಿ ಕಳಿಸಬೇಡಿ. ಗರುಡ ಪುರಾಣದ ಪ್ರಕಾರ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಭಿಕ್ಷುಕರು ಅಥವಾ ಸಾಧು ಸಂತರು ಅಂತ ಹೇಳ್ಕೊಂಡು ಬರ್ತಾರೆ ನೋಡಿ ನಿಮ್ಮ ಮನೆಗೆ, ಅಂಥವರಿಗೆ ನೀವು ಭಿಕ್ಷೆಯನ್ನು, ನಿಮ್ಮ ಕೈಯಾರೆ ಭಿಕ್ಷೆಯನ್ನು ನೀಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಸುಖ ಸಂಪತ್ತು ಜಾಸ್ತಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೆನ್ಪಿಟ್ಕೊಳ್ಳಿ, ಕೈಯಲ್ಲಿ ಕಾಲಲ್ಲಿ ಶಕ್ತಿ ಇರುವಂತಹ ಭಿಕ್ಷುಕರು ಮನೆಗೆ ಬಂದರೆ ಏನು ಕೊಟ್ಟು ಕೊಡದಿದ್ರು ಕೂಡ ಪರವಾಗಿಲ್ಲ. ಆದರೆ ಕೆಲವರು ಅಸಹಾಯಕರಾಗಿರ್ತಾರೆ, ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಅವ್ರ ಹತ್ರ ಏನಾದರೂ ಪ್ರಾಬ್ಲಮ್ ಇರುತ್ತೆ, ಆರೋಗ್ಯದ ಸಮಸ್ಯೆ ಇರುತ್ತೆ, ವಯಸ್ಸಾಗಿರುತ್ತೆ, ಅಂತಹವರಿಗೆ ಮಾತ್ರ ನೀವು ದಾನ ಮಾಡಲಿಕ್ಕೆ ಹೋಗಿಬಿಟ್ರೆ, ಚೆನ್ನಾಗಿದ್ದಾರೆ ಅಂತ ಹೇಳ್ಕೊಂಡಿದ್ರೆ ಅವರಿಗೆ ದಾನ ಮಾಡುವ ಅಗತ್ಯ ಇಲ್ಲ. ಇದನ್ನು ಚೆನ್ನಾಗಿರುವವರಿಗೆ ಕೊಡಬೇಕು ಅಂತ ಹೇಳ್ಕೊಂಡು ಗರುಡ ಪುರಾಣದಲ್ಲಿ ಬರೆದಿಲ್ಲ, ಆಯಿತಾ. ಯಾರು ಸಾಧು ಸಂತರು ಇರ್ತಾರೆ ನೋಡಿ, ಸಾಧು ಸಂತರು ಅಂತ ಹೇಳಿದ್ರೆ ಗೊತ್ತುಂಟಲ್ಲ ನಿಮಗೆ, ಯಾರು ಸಾಧು ಸಂತರು ಇರ್ತಾರೆ ಅಥವಾ ಯಾರು ಕೈಯಲ್ಲಿ ಆಗದೆ ಇರುವವರು ಇರ್ತಾರೆ ನೋಡಿ, ಅಂಥವರಿಗೆ ಭಿಕ್ಷೆ, ಅಂಥವರಿಗೆ ಕೊಟ್ಟರೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಗರುಡ ಪುರಾಣದಲ್ಲೇ ಹೇಳಿದ್ದಾರೆ. ಇವಾಗ ಎರಡನೇ ಆ ಮುಖ್ಯವಾದ ವ್ಯಕ್ತಿ ಯಾವುದು ಅಂತ ಹೇಳಿದರೆ ಗೋಮಾತೆ, ಆಯಿತಾ. ಗೋಮಾತೆಯನ್ನು ಕೂಡ ಹಾಗೆ ನೀವು ಮನೆಗೆ ಬಂದರೆ ಉಂಟಲ್ಲ, ಖಾಲಿ ಕೈಯಲ್ಲಿ ಕಳಿಸಲಿಕ್ಕೆ ಬಾರದು, ಏನಾದರೂ ಆಹಾರವನ್ನು ಕೊಟ್ಟು ಕಳಿಸಬೇಕು. ಗೋಮಾತೆಗೆ ನೋಡಿ ನಮ್ಮ ಹಿಂದೂ ಧರ್ಮದಲ್ಲಿ ಮಹತ್ವವಾದ ಸ್ಥಾನ ಇದೆ. ಶಾಸ್ತ್ರದ ಪ್ರಕಾರ ಏನು ಹೇಳ್ತಾರಂತ ಹೇಳಿದ್ರೆ, ಗೋಮಾತೆ ನಿಮ್ಮ ಮನೆಯ ಬಾಗಿಲಿಗೆ ಬಂದರೆ ಅದಕ್ಕೆ ಆಹಾರ ನೀವು ಏನೂ ಕೊಡದೆ ನೀವು ಹಾಗೆ ಕಳಿಸಿದ್ರೆ ಮಹಾಲಕ್ಷ್ಮಿ ಅಂತಹ ಮನೆಯಲ್ಲಿ ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ದಯವಿಟ್ಟು ಆಯಿತಾ, ನಿಮ್ಮ ಹತ್ರ ಏನು ಉಂಟು ನೋಡಿ ಮನೆಯಲ್ಲಿ, ನೀವು ಮಾಡಿದ ಆಹಾರ ಆದರೂ ಕೂಡ ಪರವಾಗಿಲ್ಲ, ನಿಮ್ಮ ಮನೆಯ ಬಾಗಿಲಿಗೆ, ಎಲ್ಲರ ಮನೆಯ ಬಾಗಿಲಿಗೆ ಹಸು ಬರುವುದಿಲ್ಲ ಆಯಿತಾ. ಇದನ್ನು ನೆನ್ಪಿಟ್ಕೊಳ್ಳಿ, ಎಲ್ಲರ ಮನೆಗೆ ಬಾಗಿಲಿಗೆ ಹಸು ಬರುವುದಿಲ್ಲ, ಕೆಲವೊಬ್ಬರ ಮನೆಗೆ ಮಾತ್ರ ಆಯಿತಾ. ಆ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಅನ್ನುವ ಸೂಚನೆ ಇದ್ದರೆ ಮಾತ್ರ ಹಸು ನಿಮ್ಮ ಮನೆಗೆ ಬರ್ತಾಳೆ, ಅಥವಾ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ ಅಂತ ಹೇಳಿದರೆ ಮಾತ್ರ ಅದು ಹಸು ಬರ್ತದೆ. ಬಿಟ್ಟರೆ ಎಲ್ಲರ ಮನೆಯಲ್ಲಿ ಗೋಮಾತೆ ಬರುವುದಿಲ್ಲ, ಎಲ್ಲರ ಕೈಯಿಂದ ಗೋಮಾತೆ ತಿನ್ನುವುದಿಲ್ಲ. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಯಾರು ಕೊಟ್ಟರು ಕೂಡ ತಿಂತಾರೆ ಅಂತ ಹೇಳ್ಕೊಂಡು ಇಲ್ಲ, ಕೆಲವರ ಕೈಯಿಂದ ಗೋಮಾತೆ ನೀವು ಏನು ಕೊಟ್ಟರು ಕೂಡ ತಗೊಳ್ಳೋದಿಲ್ಲ ಆಯಿತಾ. ಆ ಕಾರಣದಿಂದ ನಾನು ಹೇಳ್ತಾ ಇರೋದು, ಯಾವುದಾದರೂ ಗೋಮಾತೆ ಅಂದರೆ ಹಸು ನಿಮ್ಮ ಮನೆಗೆ ಬಂದರೆ ಖಾಲಿ ಹೊಟ್ಟೆಗೆ ಕಳಿಸ್ಬೇಡಿ, ಅದಕ್ಕೆ ಏನಾದರೂ ಒಂದು ಆಹಾರ ಕೊಟ್ಟು ಕಳಿಸಿ ಅಂತ ಹೇಳ್ಕೊಂಡು. ವಿಷ್ಣು ಪುರಾಣದ ಪ್ರಕಾರ ಏನು ಹೇಳ್ತಾರೆ ಅಂತ ಹೇಳಿದರೆ, ಯಾರು ಹಸುವಿಗೆ ನೋಡಿ ಆಹಾರ ತಿನ್ನಿಸ್ತಾರೆ ನೋಡಿ ಅಂಥವರಿಗೆ ಯಾವತ್ತೂ ಲಕ್ಷ್ಮಿ ಮನೆಯಿಂದ ಹೋಗುವುದಿಲ್ಲ ಅಂತ ಹೇಳ್ಕೊಂಡು. ಇದು ವಿಷ್ಣು ಪುರಾಣದಲ್ಲೇ ಬರೆದಿದೆ, ಡೌಟ್ ಇದ್ರೆ ಹೋಗಿ ಒಂದು ಸಲ ನೋಡಿಕೊಂಡು ಬನ್ನಿ. ಗರುಡ ಪುರಾಣ, ವಿಷ್ಣು ಪುರಾಣ ಪ್ರತಿಯೊಂದು. ಇವಾಗ ಮೂರನೇ ಆ ವ್ಯಕ್ತಿ ಯಾರು ಅಂತ ಹೇಳಿದರೆ ಕನ್ಯೆಯರು ಆಯ್ತಾ. ನಿಮಗೆ ಭಗವದ್ಗೀತೆ ಮತ್ತು ಸ್ಕಂದ ಪುರಾಣದಲ್ಲಿ ಇವರ ಬಗ್ಗೆ ಮಾಹಿತಿ ಸಿಗ್ತದೆ. ಕನ್ಯೆಯರು ಉಂಟಲ್ಲ, ಸಾಕ್ಷಾತ್ ಲಕ್ಷ್ಮಿ ಸ್ವರೂಪ, ದೇವಿ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ನಿಮ್ಮ ಮನೆಗೆ ಯಾವುದಾದರೂ ಕನ್ಯೆಯರು ಬಂದರೆ ಉಂಟಲ್ಲ, ಏನಾದರೂ ಸಿಹಿಯನ್ನು ಕೊಟ್ಟು ಕಳಿಸಿ ಆಯಿತಾ. ನಿಮಗೆ ತುಂಬ ಕೊಡಬೇಕು ಅಂತ ಹೇಳ್ಕೊಂಡಿಲ್ಲ, ನಿಮ್ಮ ಮನೇಲಿ ಒಂದು ಚಾಕ್ಲೇಟ್ ಇದ್ದರೆ ಚಾಕ್ಲೇಟ್ ಕೊಟ್ಟರು ಕೂಡ ಪರವಾಗಿಲ್ಲ, ಅಥವಾ ಯಾವುದಾದ್ರೂ ಕನ್ಯೆಯರು ಬಂದರು ಅಂತ ಹೇಳಿದರೆ ಸ್ವಲ್ಪ ಸಕ್ಕರೆಯನ್ನಾದರೂ ತಿನ್ನಿಸಿ ಕಳಿಸಿ. ಯಾವ ಕಾರಣಕ್ಕೂ ಕೂಡ ನಿಮ್ಮ ಮನೆಗೆ ಯಾವುದೇ ಕನ್ಯೆಯರು ಬಂದರೂ ಕೂಡ ಖಾಲಿ ಹೊಟ್ಟೆಯಲ್ಲಿ ಕಳಿಸ್ಲಿಕ್ಕೆ ಹೋಗಬೇಡಿ, ಏನಾದರೂ ಒಂದು ಸಿಹಿಯನ್ನು ತಿನ್ನಿಸಿ. ಆವಾಗ ಏನಾಗುತ್ತಂತ ಹೇಳಿದರೆ, ನೀವು ಕನ್ಯೆಯರಿಗೆ ತಿನ್ನಲಿಕ್ಕೆ ಕೊಟ್ಟರೆ, ಸಿಹಿಯನ್ನು ತಿನ್ನಲಿಕ್ಕೆ ಕೊಟ್ಟರೆ, ನಿಮ್ಮ ಹತ್ರ ಯಥಾಶಕ್ತಿ ಬೇರೆ ಏನಾದರೂ ಕೊಡಲಿಕ್ಕಾದರೆ ಕೊಡಬಹುದು, ಬಟ್ಟೆ ಆಗಲಿ ಬೇರೆ ಏನಾದರೂ ಕೊಡ್ಬೋದು. ಆದರೆ ನೀವು ಸಿಹಿಯನ್ನು ಕೊಟ್ಟರೆ ಏನಾಗುತ್ತಂತ ಹೇಳಿದರೆ, ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರ ಹೇಳ್ತಾರೆ ಏನಂತ ಹೇಳಿದರೆ, ಕನ್ಯೆಯರ ರೂಪದಲ್ಲಿ ದೇವಿಯರು ಮನೆಗೆ ಬರ್ತಾರೆ ಅಂತ ಹೇಳ್ಕೊಂಡು ಆಯಿತಾ. ಆ ಕಾರಣದಿಂದ ನಮಗೆ ಗೊತ್ತಿಲ್ಲ ಅಲ್ವಾ, ಯಾವುದೋ ಒಂದು ದೇವಿ ಕನ್ಯೆಯ ರೂಪದಲ್ಲಿ ಬಂದಿರಬಹುದು. ಆ ಕಾರಣದಿಂದ ನಾವು ಆ ದೇವಿಯನ್ನು ಏನು ಕೊಟ್ಟದೆ ಮನೆಯಿಂದ ಕಳಿಸಿದ್ರೆ ಏನಾಗುತ್ತೆ, ಅದೇ ರೀತಿಯಲ್ಲಿ ಕನ್ಯೆಯರು ಯಾರಾದರೂ ಬಂದರೆ ಏನಾದರೂ ಕೊಡಲಿಕ್ಕೆ ಮಾಡಿ, ಏನು ಕೊಡಲಿಕ್ಕೆ ಇಲ್ಲ ಅಂದರೆ ಒಂದು ಸ್ವಲ್ಪ ಆದರೂ ಸಕ್ಕರೆ ಆದರೂ ತಿನ್ನಿಸಿ ಕಳುಹಿಸಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ನಾಲ್ಕನೆಯ ಮುಖ್ಯ ವ್ಯಕ್ತಿ ಯಾರು ಅಂತ ಹೇಳಿದರೆ ಅತಿಥಿಗಳು ಆಯಿತಾ. ಅತಿಥಿಗಳನ್ನು ನಾವು ರಾಮಾಯಣ ಮತ್ತು ಮಹಾಭಾರತದಲ್ಲಿ ಅತಿಥಿ ಬಗ್ಗೆ ಉಲ್ಲೇಖ ಇದೆ ಆಯಿತಾ. ರಾಮ ಆಗಲಿ ಕೃಷ್ಣ ಆಗಲಿ ಅವರೆಲ್ಲರೂ ನೋಡಿ ಅತಿಥಿಗಳನ್ನು ಎಷ್ಟು ಚಂದ ಮಾಡಿ ನೋಡ್ಕೊಳ್ತಾ ಇದ್ರು. ಆ ಕಾರಣದಿಂದ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಕೆಲವರಿಗೆ ಅಭ್ಯಾಸ ಉಂಟು, ಮನೆಗೆ ಬಂದ ಅತಿಥಿಗೆ ಒಂದು ಲೋಟ ನೀರು ಕೂಡ ಕೊಡದೆ ಹಾಗೆ ಕಳಿಸುವ ಅಭ್ಯಾಸ ಉಂಟು ಕೆಲವರಿಗೆ. ಇವಾಗ ಯಾವುದಾದ್ರೂ ಫಂಕ್ಷನ್ಗಳ ಸಮಯ ಬಂದಿರ್ತದೆ, ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕಾಗಲಿ ಯಾವುದಕ್ಕಾದರೂ ಬಂದಿರ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಒಂದು ಲೋಟ ನೀರು ಕೂಡ ಅವರಿಗೆ ಕೊಡುವುದಿಲ್ಲ ಆಯಿತಾ. ಕೆಲವರು ಯಾವ ಥರ ಇರ್ತಾರೆ ಅಂತ ಹೇಳಿದರೆ, ಅವರು ಕೂತ ಜಾಗದಲ್ಲಿ ಬಂದು ಅವರು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಹೋಗಬೇಕು, ಬಿಟ್ಟರೆ ಇಲ್ಲಿ ಕೂತವರು ಹೇಳುವುದಿಲ್ಲ, ಆ ಥರದವರು ಕೂಡ ಇರ್ತಾರೆ. ಆ ಕಾರಣದಿಂದ ಹೀಗೆ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಇದರ ಬಗ್ಗೆ ಉಲ್ಲೇಖ ಸಿಗ್ತದೆ ಆಯಿತಾ. ಅತಿಥಿಗಳನ್ನು ನೀವು ಚಂದ ಮಾಡಿ ನೋಡಿಕೊಂಡ್ರೆ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು. ಇವಾಗ ಐದನೆಯ ಮುಖ್ಯ ವ್ಯಕ್ತಿ ಯಾರು ಅಂತ ಹೇಳಿದರೆ ಬಡವರು. ನಿಮಗೆ ಉಂಟಲ್ಲ ಭಗವದ್ಗೀತೆಯಲ್ಲಿ ಇದರ ಬಗ್ಗೆ ಉಲ್ಲೇಖ ಸಿಗ್ತದೆ ಆಯಿತಾ. ಬಡವರಿಗೆ ನೀವು ಸಹಾಯ ಮಾಡಿದರೆ ನಿಮಗೆ ಹಣದಲ್ಲಿ ಸಂಪತ್ತಿನಲ್ಲಿ ಯಾವುದೇ ಕೂಡ ತೊಂದರೆ ಬರುವುದಿಲ್ಲ. ಮತ್ತು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಮಕ್ಕಳಾಗದ ಸಮಸ್ಯೆ ಇರ್ತದೆ ನೋಡಿ, ಅಂಥವರು ಕೂಡ ತುಂಬ ಬಡ ಇದು ಮಕ್ಕಳಿರ್ತಾರೆ ನೋಡಿ, ತುಂಬ ಜನ ಬಡವರಿರ್ತಾರೆ, ರೋಡ್ ಸೈಡಲ್ಲಿ ಇರ್ತಾರೆ ಅಥವಾ ಅನಾಥಾಶ್ರಮದಲ್ಲಿ ಇರ್ತಾರೆ. ಅಂತಹ ಮಕ್ಕಳಿಗೆ ಅಥವಾ ಬಡವರಿಗೆ ಉಂಟಲ್ಲ, ನೀವು ನಿಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡಿದರೆ ಉಂಟಲ್ಲ, ಸಂತಾನ ಕೂಡ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಮಕ್ಕಳಿಗೆ ಖುಷಿಯಿಂದ ಉಂಟಲ್ಲ ನಿಮ್ಮ ಮನೆಯಲ್ಲಿ ಕೂಡ ಒಂದು ಮಗು ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಯಾವ ದೇವರ ಪೂಜೆ ಮಾಡಬೇಕಂತ ಇಲ್ಲ, ಏನು ಮಾಡಬೇಕಂತ ಇಲ್ಲ, ಆಯಿತಾ. ಬಡ ಮಕ್ಕಳ ಸೇವೆ ಮಾಡಿದರೆ ಉಂಟಲ್ಲ ನಿಮಗೆ 100% ನಿಮಗೆ ಮಕ್ಕಳಾಗಿಯೇ ಆಗ್ತದೆ. ಬಡವರಿಗೆ ಸಹಾಯ ಮಾಡಿದರೆ ಉಂಟಲ್ಲ ನಿಮ್ಮ ಮುಂದಿನ ಪೀಳಿಗೆ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರಿಗೆ ಕೈಯಲ್ಲಾಗೋದಿಲ್ಲ ನೋಡಿ ಅಂಥವರಿಗೆ ದಾನ ಮಾಡಿದರೆ, ಎಲ್ಲ ಇರುವವರಿಗೆ, ಹೊಟ್ಟೆ ತುಂಬ ತುಂಬಿರುವವರಿಗೆ ನೀವು ಕೊಟ್ಟರೆ ನಿಮಗೆ ಏನು ಕೂಡ ಸಿಗುವುದಿಲ್ಲ. ಹೊಟ್ಟೆಗೆ ಊಟ ಇಲ್ಲ ನೋಡಿ ಅಂತಹ ಜನರಿಗೆ ಊಟ ಕೊಡುವುದರಿಂದ, ಆಯಿತಾ, ಹಣ ಕೊಡಲಿಕ್ಕೆ ಹೋಗಬೇಡಿ, ಊಟ ಆಗಲಿ ಹಣ್ಣಾಗಲಿ ಬಟ್ಟೆ ಆಗಲಿ ಅಂಥದ್ದೆಲ್ಲ ಕೊಡುವುದರಿಂದ ಉಂಟಲ್ಲ ನಿಮಗೆ ಕೂಡ ನಿಮ್ಮ ಸಹ ಇದು ಮುಂದಿನ ಪೀಳಿಗೆ ಕೂಡ ಒಳ್ಳೆಯದಾಗ್ತದೆ. ಅವರ ಆಶೀರ್ವಾದ ನಿಮ್ಮ ಮುಂದೆ, ಅಂದರೆ ನೀವು ಹೋದ ನಂತರ ನಿಮ್ಮ ಮಕ್ಕಳು, ಅವರ ಮಕ್ಕಳು, ಅವರ ಮಕ್ಕಳು, ಅವರು ಎಲ್ಲರೂ ಕೂಡ ಸಂತೋಷವಾಗಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದನೇ ಇರಬೇಕು ತುಂಬ ಜನ ಸೆಲೆಬ್ರಿಟಿಗಳು ಬಡವರನ್ನು ಹುಡುಕಿ ಹುಡುಕಿ ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ಆ ಕಾರಣದಿಂದ ಅವರಿಗೆ ನೋಡಿ ಏನು ತೊಂದರೆ ಆಗುವುದಿಲ್ಲ, ಒಳ್ಳೆ ರೀತಿಯಲ್ಲಿ ಇದ್ದಾರೆ ನೋಡಿ. ಇವಾಗ ಆರನೇ ಆ ಮುಖ್ಯ ವ್ಯಕ್ತಿ ಯಾರು ಅಂತ ಹೇಳಿದರೆ ಕಿನ್ನರರು, ಆಯ್ತಾ. ನಾವು ನಾರ್ತ್ ಇಂಡಿಯನಲ್ಲಿ ಕಿನ್ನರರು ಅಂತ ಹೇಳ್ಕೊಂಡು ಹೇಳ್ತೇವೆ. ಇಲ್ಲಿ ನಮ್ಮ ಇದು ಕರ್ನಾಟಕದಲ್ಲಿ ಮಂಗಳಮುಖಿಯರು ಅಂತ ಹೇಳ್ಕೊಂಡು ಕರೀತಾರೆ. ಅವರನ್ನು ಕೂಡ ಉಂಟಲ್ಲ ನಾವು ಯಾವ ಕಾರಣಕ್ಕೂ ಕೂಡ ಖಾಲಿ ಕೈಯಿಂದ ಕಳಿಸುವ ಹಾಗೆ ಇಲ್ಲ. ಗರುಡ ಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ, ಮಂಗಳಮುಖಿಯರ ಬಗ್ಗೆ ಗರುಡ ಪುರಾಣದಲ್ಲಿ ಉಲ್ಲೇಖ ಇದೆ, ದಯವಿಟ್ಟು ಒಮ್ಮೆ ನೋಡಿ. ಹಿಂದೂ ಶಾಸ್ತ್ರದ ಪ್ರಕಾರ ಏನಂತ ಹೇಳ್ತಾರಂದ್ರೆ ಕಿನ್ನರರು ಅಂದರೆ ಮಂಗಳಮುಖಿಯರ ಆಶೀರ್ವಾದ ಉಂಟಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವರಿಗೆಲ್ಲ ಮಂಗಳಮುಖಿಯರೆಲ್ಲ ಕಿರಿಕಿರಿ ಎಲ್ಲ ಕೊಟ್ಟಿರಬಹುದು, ಅಂದರೆ ಕೆಲವರೆಲ್ಲ ಸ್ವಲ್ಪ ಇವಾಗಿನಲ್ಲಿ ಸ್ವಲ್ಪ ಜೋರಿರ್ತಾರೆ, ಆಯಿತಾ. ಆ ಕಾರಣದಿಂದ ಅವರು ನಿಮಗೆ ಡಿಮ್ಯಾಂಡ್ ಮಾಡುವ ಹಾಗೆ ಇಲ್ಲ ಅಂತ ಹೇಳ್ಕೊಂಡು ಅವರೇ ಹೇಳಿದರು. ಏನಂದರೆ ಮಂಗಳಮುಖಿಯವರೇ ಹೇಳ್ತಾರೆ ಏನಂತ ಹೇಳಿದ್ರೆ ನಮಗೆ ಇಷ್ಟು ಹಣ ಕೊಡಿ ಇಷ್ಟು ಹಣ ಕೊಡಿ ಅಂತ ಯಾರು ಕೂಡ ಡಿಮ್ಯಾಂಡ್ ಮಾಡುವ ಹಾಗೆ ಇಲ್ಲ. ಒಂದು ವೇಳೆ ನಿಮ್ಮ ಹತ್ರ ಅಷ್ಟು ನೀವೊಂದು ನಿಮ್ಮ ಕೈಯಲ್ಲಾದಷ್ಟು ಹಣವನ್ನು ಕೊಟ್ಟು ಅವರು ಅದನ್ನು ತಗೊಳ್ದೆ ಉಂಟಲ್ಲ, ತಗೊಳ್ದೆ ನಿಮಗೆ ಶಾಪ ಹಾಕಿದರೆ ಆ ಶಾಪ ಕೂಡ ನಿಮಗೆ ತಾಗುದಿಲ್ಲ. ಯಾಕಂತ ಹೇಳಿದರೆ ಅವರಿಗೆ ಉಂಟಲ್ಲ ಗರುಡ ಪುರಾಣದ ಪ್ರಕಾರ ಏನಂತ ಹೇಳಿದರೆ ಯಾರು ಎಷ್ಟು ಕೊಡ್ತಾರೆ ನೋಡಿ ಎಷ್ಟು ತಗೊಂಡು ಅವರು ಹೋಗಬೇಕು ಬಿಟ್ಟರೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳ್ಕೊಂಡು ಡಿಮ್ಯಾಂಡ್ ಮಾಡಲಿಕ್ಕೆ ಇಲ್ಲ. ಅವರು ಡಿಮ್ಯಾಂಡ್ ಮಾಡಿದ ನಂತರ ನೀವು ಕೊಡಲಿಲ್ಲ ಅಂತ ಹೇಳ್ಕೊಂಡು ಅವರು ಶಾಪ ಹಾಕಿದ್ರು ಕೂಡ ನಿಮಗೆ ಅದು ತಾಗಲಿಕ್ಕೆ ಹೋಗುದಿಲ್ಲ, ಆಯಿತಾ. ನೀವು ಭಯ ಬೀಳುದು ಬೇಡ, ಅವರು ನಮಗೆ ಶಾಪ ಹಾಕಿ ಹೋದ್ರು ತಾಗ್ತದೆ ಅಂತ ಹೇಳ್ಕೊಂಡು, ಹಾಗೆಲ್ಲ ಎಂಥ ಸತ ಆಗುದಿಲ್ಲ. ಆ ಕಾರಣದಿಂದ ಯಾರಾದರೂ ಮಂಗಳಮುಖಿಯರು ನಿಮಗೆ ಸಿಕ್ಕಿದ್ರೆ ಅಥವಾ ನಿಮ್ಮ ಮನೆಯ ಬಾಗಿಲಿಗೆ ಬಂದರೆ ಅವರಿಗೆ ಖಾಲಿ ಕೈಯಲ್ಲಿ ಕಳಿಸ್ಲಿಕ್ಕೆ ಹೋಗಬೇಡಿ. ಏನಾದರೂ ತಿನ್ನಲಿಕ್ಕೆ ಕೊಟ್ಟರು ಕೂಡ ಪರವಾಗಿಲ್ಲ, ಇಲ್ಲ ಅಂತ ಹೇಳಿದರೆ ನಿಮ್ಮ ಕೈಯಲ್ಲಾದಷ್ಟು ಯಥಾಶಕ್ತಿ ಉಂಟಲ್ಲ ಅವರಿಗೆ ಸ್ವಲ್ಪ ಹಣವನ್ನು ಕೊಟ್ಟು ಕಳಿಸಿ ಅಂತ ಹೇಳ್ಕೊಂಡು. ಈ ಥರ ಮಂಗಳಮುಖಿಯರಿಗೆ ನೀವು ಸಹಾಯ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಮಾತ್ರ ಅಲ್ಲ ನಿಮ್ಮ ಮಕ್ಕಳಿಗೆ ಕೂಡ ಒಳ್ಳೆಯದಾಗ್ತದೆ. ಅವರ ಆಶೀರ್ವಾದ ಉಂಟಲ್ಲ, ಅಂದರೆ ಅವರು ಶಿವಶಕ್ತಿಯ ಸಹ ಇದು ಸಂಕೇತ ಅಂತ ಹೇಳ್ಕೊಂಡು ಹೇಳ್ತಾರೆ ಅಲ್ವಾ. ಶಿವ ಕೂಡ ಇದ್ದಾರೆ, ಶಕ್ತಿ ಕೂಡ ಇದ್ದಾರೆ. ಆ ಕಾರಣದಿಂದ ಅವರ ಆಶೀರ್ವಾದ ತುಂಬಾ ಒಳ್ಳೆಯದು.
ಅವರದ್ದು ಆಶೀರ್ವಾದ ಇದ್ದರೆ ನಿಮಗೆ ನಿಮ್ಮ ಮನೆ ಕೂಡ ಏಳಿಗೆ ಆಗುತ್ತೆ, ನಿಮ್ಮ ಮಕ್ಕಳು ಕೂಡ ಏಳಿಗೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು 6 ವ್ಯಕ್ತಿಗಳಿಗೆ ಬರೇ ಕೈಯಿಂದ ಕಳಿಸಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಇನ್ನು ಮುಂದೆ ಉಂಟಲ್ಲ ಈ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಯಾರಾದರೂ ಬಂದರೆ ಉಂಟಲ್ಲ, ನಿಮ್ಮ ಕೈಯಲ್ಲಿ ಯಥಾಶಕ್ತಿ ಎಷ್ಟು ಆಗ್ತದೆ ನೋಡಿ ಅಷ್ಟನ್ನು ಕೊಟ್ಟು ಕಳಿಸಿಬಿಟ್ರೆ ಬರೀ ಕೈಯಲ್ಲಿ ಕಳಿಸ್ಲಿಕ್ಕೆ ಹೋಗಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.